News four kannadaಕ್ಕೆ ಸ್ವಾಗತ. ನಾ ಸತೀಶ್ ಹೊಸಹಳ್ಳಿ. ನಮ್ಮ ಹಳ್ಳಿಯಲ್ಲಿ ಸಾಮಾನ್ಯವಾಗಿ ಒಂದು ಗಾದೆ ಇದೆ, ಹೊಟ್ಟಿಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ. ಅಂದ್ರೆ ತಿನ್ಲಿಕ್ಕೆ ಏನೂ ಇಲ್ಲ, ತಿನ್ಲಿಕ್ಕೆ ಮನೇಲಿ ಇಲ್ಲ, ಆದ್ರೆ ಜುಟ್ಟಿಗೆ ಮಾತ್ರ ಮಲ್ಲಿಗೆ ಹೂವು ಬೇಕೇ ಬೇಕು ಅಂತ. ಈ ಗಾದೆ ಯಾರಿಗೆ ಅನ್ವಯಿಸುತ್ತೆ ಅಂದ್ರೆ ನಮ್ಮ ಪ್ರಧಾನಮಂತ್ರಿಗಳಿಗೆ ಅನ್ವಯಿಸುತ್ತೆ. ಇಲ್ಲಿ ನೋಡಿದ್ರೆ ತಿನ್ಲಿಕ್ಕೆ ಎಷ್ಟೋ ಜನಕ್ಕೆ ಊಟ ಸಿಗ್ತಾ ಇಲ್ಲ, ಹ ಅಪೌಷ್ಟಿಕತೆಯಿಂದ ಮಕ್ಕಳು ಸಾಯ್ತಾ ಇದ್ದಾವೆ, ಹಸಿವು ಇವು ನಿರಂತರವಾಗಿ ನಮ್ಮ ದೇಶದಲ್ಲಿ ಇನ್ನೂ ಕೂಡ ಕಣ್ಮರೆ ಆಗಲಿಲ್ಲ. ಇದೆಲ್ಲದರ ನಡುವೆ ನಮ್ಮ ಪ್ರಧಾನಮಂತ್ರಿ ಮಾತ್ರ ಶೋಕಿ ಮೇಲೆ ಶೋಕಿಯನ್ನ ಮಾಡ್ತಾರೆ, ಶೋಕಿ ಮೇಲೆ ಶೋಕಿಯನ್ನ ಮಾಡ್ತಾರೆ. ಯಾರು ಪ್ರಶ್ನೆ ಮಾಡುವಂತಿಲ್ಲ. ಪ್ರಶ್ನೆ ಮಾಡಿದ್ರೆ ಮೂರ್ಖ ಭಕ್ತರು ಅದಕ್ಕೆ ಆನ್ಸರ್ ಮಾಡ್ಲಿಕ್ಕೆ ರೆಡಿ ಇರ್ತಾರೆ, ಬಂದ್ಬಿಟ್ಟು ಸಮರ್ಥಿಸ್ಕೊಳ್ಳಿಕ್ಕೆ ಒಂದು ಟೀಮ್ ರೆಡಿ ಮಾಡಿ ಇಟ್ಟಿರ್ತಾರೆ. ನನಗೆ ಯಾಕೆ ಈ ವಿಚಾರವನ್ನ ಮಾತನಾಡ್ತಿದ್ದೀನಿ ಅಂದ್ರೆ, ಇಷ್ಟು ದಿವಸ ತಾನು ಪ್ರೈವೇಟ್ ಜೆಟ್ ತಗೊಳ್ಳೋದಿರ್ಬೋದು, ಲಕ್ಷಾಂತರ ರೂಪಾಯಿ ಮೌಲ್ಯದ ಬ್ಲೇಸರ್ಗಳನ್ನ ಹಾಕಿರ್ತಕ್ಕಂಥ ಇರ್ಬೋದು, ಡ್ರೆಸ್ಗಳಿರ್ಬೋದು, ಲಕ್ಷಾಂತರ ಮೌಲ್ಯದ ಗ್ಲಾಸ್ ಹಾಕೋದು, ಲಕ್ಷಾಂತರ ಮೌಲ್ಯದ ಪೆನ್ ಯೂಸ್ ಮಾಡೋದು, ಈ ಎಲ್ಲ ತಿಪ್ಪೆ ಶೋಕಿಗಳನ್ನ ನಾವು ನೋಡ್ತಾ ಬಂದಿದ್ವಿ. ಆದ್ರೆ ಈಗ ಅದಕ್ಕೂ ಮೀರಿ ಒಂದು ವಿಡಿಯೋ ವೈರಲ್ ಆಯ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಯಾವ್ದಂತಂದ್ರೆ, ಮಾನ್ಯ ಮೋದಿಯವರು ಬೈಡನ್ ಅವರ ಪತ್ನಿಗೆ ಒಂದು ಗಿಫ್ಟ್ ಕೊಟ್ಟಿರ್ತಕ್ಕಂಥದ್ದು. ಯಾವ ಗಿಫ್ಟ್ ಅಪ್ಪ? ಸಾಮಾನ್ಯವಾಗಿ ಎಲ್ಲರೂ ಕೊಡ್ತಾರೆ ಬಿಡಯ್ಯ, ಅದಕ್ಕೆ ಒಂದು ಗಿಫ್ಟ್ ಕೊಟ್ಟರೆ ಅಷ್ಟೊಂದು ಸುದ್ದಿ ಮಾಡ್ಬೇಕಂತಂದ್ರೆ, ಸಾಮಾನ್ಯ ಗಿಫ್ಟ್ ಕೊಟ್ಟಿದ್ರೆ ಇವತ್ತು ನಾನು ಮಾತನಾಡ್ತಿರ್ಲಿಲ್ಲ, ಇಲ್ಲಿ ಬ ಇದು ಆಗ್ತಿರ್ಲಿಲ್ಲ, ಆ ವಿಡಿಯೋ ಕೂಡ ವೈರಲ್ ಆಗ್ತಿರ್ಲಿಲ್ಲ ಸಾಮಾನ್ಯವಾಗಿ ಒಂದು ಗಿಫ್ಟ್ ಕೊಟ್ಟಿದ್ರೆ. ಆದ್ರೆ ನಮ್ಮ ಪ್ರಧಾನಮಂತ್ರಿಯವರು ಅವ್ರ ಪತ್ನಿಗೂ ಏನು ಗಿಫ್ಟ್ ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ ಜೀವನದಲ್ಲಿ. ಅವ್ರ ಪತ್ನಿಗೆ ಗಿಫ್ಟ್ ಕೊಡದೇ ಇದ್ರು ಕೂಡ ಬೀದಿಯಲ್ಲಿ ಅವ್ರ ಪತ್ನಿಯನ್ನು ಬಿಟ್ಟರು ಪರವಾಗಿಲ್ಲ, ಬೈಡನ್ ಪತ್ನಿಗೆ ಹದಿನೇಳು ಲಕ್ಷ ಮೌಲ್ಯದ ಒಂದು ವಜ್ರದ ಗಿಫ್ಟ್ ಕೊಟ್ಟಿದ್ದಾರೆ. ವಜ್ರವನ್ನು ಹದಿನೇಳು ಲಕ್ಷದ ಮೌಲ್ಯದ ವಜ್ರವನ್ನ ಗಿಫ್ಟ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದು ಅಚ್ಚರಿಯಾದ್ರೂ ಸತ್ಯ. ಅಷ್ಟು ದುಬಾರಿ ಗಿಫ್ಟ್ ಯಾಕೆ ಕೊಟ್ರು? ಏನ್ ಪ್ರಯೋಜನ? ಆಯ್ತಪ್ಪ ಕೊಟ್ಬಿಡಿ, ನೀವು ಕೊಟ್ಟದಕ್ಕೆ ನಮ್ಮ ಇದೇನಿಲ್ಲ, ಉಡುಗೊರೆ ಕೊಟ್ಟಿದ್ದೀರಿ ಅಲ್ವಾ, ಆದ್ರಿಂದ ನಮಗೆ ಆಗಿರ್ತಕ್ಕಂಥ ಪ್ರಯೋಜನವನ್ನ ಹೇಳಿ. ನಮ್ಮ ದೇಶಕ್ಕೆ ಆ ಒಂದು ಗಿಫ್ಟ್ ಇಂದ ನೀವು ಗಿಫ್ಟ್ ಮಾಡಿ ಬಂದ್ಬಿಟ್ರಲ್ಲ ಅಮೆರಿಕದ ಅಧ್ಯಕ್ಷರ ಪತ್ನಿಗೆ, ನಾವು ಭಯಂಕರ ಶ್ರೀಮಂತ ರಾಷ್ಟ್ರ ನಮ್ದು ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ, ತೋರಿಕೆ ಜೀವನವನ್ನ ಮಾಡ್ಲಿಕ್ಕೋಸ್ಕರ, ಅದರಿಂದ ನಮಗೆ ಆಗಿರುವಂತ ಪ್ರಯೋಜನವನ್ನು ತಿಳಿಸಿ. ಏನ್ ಪ್ರಯೋಜನ ಆಗಿದೆ ಪ್ರಧಾನಿಗಳೇ, ಅದನ್ನು ತಿಳಿಸ್ಕೊಡಿ. ಜೊತೆಗೆ ಅವರೊಬ್ಬರಿಗೆ ಅಲ್ಲ, ಇದು ಒಂದು ವಿಡಿಯೋ ಮಾತ್ರ ವೈರಲ್ ಆಗಿದೆ. ಅದು ಸತ್ಯ ಏನಂದ್ರೆ, ಬೈಡನ್ ಅವರ ಪತ್ನಿ ಕೊಟ್ಟದ್ದು ಹದಿನೇಳು ಲಕ್ಷದ ಗಿಫ್ಟ್ ಆದ್ರೆ, ಟ್ರಂಪ್ಗೆ ಕೊಟ್ಟಿರ್ತಕ್ಕಂಥದ್ದು ನಲವತ್ತೆರಡು ಲಕ್ಷ, ಅಂದ್ರೆ ಐವತ್ತು ಸಾವಿರ ಡಾಲರ್ ಮೌಲ್ಯದ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಇವರು ವಿದೇಶದಲ್ಲಿ ಯಾಕ ಯಾಕೆ ವಿದೇಶದ ಎಲ್ಲ ಪತ್ರಿಕೆಗಳು ಇಂಥ ಇಷ್ಟೊಂದು ಹೊಗಳು ಬರ್ತವೆ, ವಿದೇಶದ ಇಷ್ಟೊಂದು ಏನು ಸಮೀಕ್ಷೆ ಸಂಸ್ಥೆಗಳೆಲ್ಲ ಇಲ್ಲಿಂದೆಲ್ಲ ಸೇರಿಸಿ ಸಮೀಕ್ಷೆಯನ್ನು ಮಾಡಿ ಹೇಳ್ತಾರಲ್ಲ ಇಂಡಿಯಾದ ಬಗ್ಗೆ ಅಂತ. ಈಗ ಅದ್ರ ಸತ್ಯ ಏನು ಅಂತ ಗೊತ್ತಾಗ್ತಾ ಇದೆ. ಇಂಥ ದುಬಾರಿ ಗಿಫ್ಟ್ಗಳು ಕೊಟ್ರೆ ಯಾರು ಹೊಗಳಲ್ಲ?
ನಿಮ್ಮನೆಗೆ ಬಂದು ಯಾರೋ ಕಾ ಇದ್ದಿದ್ದಾಗ ಕಾರ್ ಗಿಫ್ಟ್ ಮಾಡಿಬಿಟ್ರೆ ಒಂದು ಐದಾರು ಲಕ್ಷದ, ಅವ್ರು ನೀವು ಹೊಗಳ್ತೀರಾ ಇಲ್ವೋ? ಅವ್ರ ಮನೇಲಿ ಏನಿದೆಯೋ ಇಲ್ವೋ ಉಟ್ರೆ ಅವ್ನು ಬಿಡಪ್ಪ ದೊಡ್ಡ ಮನುಷ್ಯ ಅಂದ್ರೆ ಕಾರಣ ಅಂದ್ರೆ ಗಿಫ್ಟ್ ಕೊಡಲ್ವಾ ಪುಕ್ಷಟ್ಟೆ? ಯಾರಪ್ಪನ ಮನೆ ದುಡ್ಡು? ಏನ್ ಮೋದಿ ಎಲ್ಲ ಹೋಗಿ ಚಾನಲಲ್ಲಿ ಮಣ್ಣೊತ್ತು ತಂದದ ದುಡ್ಡದು, ಅಥವಾ ಯಾವ್ದಾದ್ರು ತೋಟದಲ್ಲಿ ಕೃಷಿ ಮಾಡಿ ತಂದಿದ್ದ ದುಡ್ಡು? ಮಜ್ಜಿಗೆ ಮೇಲೆ ಟ್ಯಾಕ್ಸ್ ಹಾಕಿದ್ರು, ಮೊಸರು ಮೇಲೆ ಟ್ಯಾಕ್ಸ್ ಹಾಕಿದ್ರು, ಎಳ್ನೀರ್ ಮೇಲೆ ಟ್ಯಾಕ್ಸ್ ಹಾಕಿದ್ರು, ಲಾಸ್ಟಿಗೆ ಮಂಡಕ್ಕಿ ಮೇಲೂ ಟ್ಯಾಕ್ಸ್ ಹಾಕಿದ್ರು. ಯಾವುದು ಉಳಿಸಿಲ್ಲ. ಯಾವುದು ಜಿ ಎಸ್ ಟಿ ಅನ್ನು ಬಿಟ್ಟಿದ್ದಾರೆ ಇವರು? ಇಲ್ಲೆಲ್ಲ ಜಿ ಎಸ್ ಟಿಯನ್ನು ಹಾಕಿ ಬಡವರ ಹೊಟ್ಟೆ ಮೇಲೆ ಹೊಡೆದು ಆ ದುಡ್ಡು ತಗೊಂಡೋಗಿ ಯಾವ ಅಮೆರಿಕದ ಅಧ್ಯಕ್ಷರಿಗೆ ನೀವು ದಾನ ಮಾಡುವ ದಾನ ಮಾಡಿ ಬರ್ತೀರಲ್ಲ, ಇನ್ನು ಬೇರೆ ಬೇರೆ ಅಧ್ಯಕ್ಷರಿಗೆ ಇನ್ನೆಷ್ಟು ದಾನ ಮಾಡಿದ್ದೀರಾ? ಹಾ, ಆಗಾಗ ಹೋಗ್ತಿರಲ್ಲ ತಿಪ್ಕೇಳಲಿಕ್ಕೆ ಅಪ್ಕೇಳಲಿಕ್ಕೆ, ಅವ್ರಿಗೆಲ್ಲ ಇನ್ನೆಷ್ಟು ದಾನವನ್ನು ಮಾಡಿರ್ಬೋದು? ಇದ್ರ ಅಗತ್ಯ ಏನಿತ್ತು? ಇಷ್ಟೊಂದು ದಾನವನ್ನ ನೀಡ್ತಕ್ಕಂಥ ಅಗತ್ಯ ನಮ್ಮ ದೇಶಕ್ಕಿದೆಯಾ? ಓಲಿ ನಾವು ಅಷ್ಟೊಂದು ಶ್ರೀಮಂತ ರಾಷ್ಟ್ರವಾ? ಶ್ರೀಮ ಪಕ್ಕದಲ್ಲಿರ್ತಕ್ಕಂಥ ಬಾಂಗ್ಲಾವನ್ನು ಎದುರ್ಸಕ್ಕಾಯ್ತಾ ಇಲ್ಲ ನಿಮ್ಮ ಕೈಲಿ. ಅಲ್ಲಿ ನಾವು ಇಲ್ಲಿ ಇಲ್ಲಿ ಅಯ್ಯೋ ಹಿಂದೂಗಳ ಮೇಲೆ ಇದಾಯ್ತಾ ಇದೆ ಅಲ್ಲಿ ಬಾಂಗ್ಲಾದಲ್ಲಿ ಅಂತ ಕೂಗಾಡ್ತಿರಲ್ಲ, ನಿಮ್ಮದೇ ಪ್ರಧಾನಿ ದಾಳಿ ಮಾಡಿಸಿ ಯಾಕೆ ಮಾಡ್ಲಿಕ್ಕೆ ಆಗ್ತಿಲ್ಲ ನಿಮ್ಗೆ? ಭಯನಾ ಬಾಂಗ್ಲಾದೇಶವನ್ನು ಕಂಡ್ರೆ? ಹಾ, ಅದೇ ಇಂದಿರಾ ಗಾಂಧಿ ಪಾಕಿಸ್ತಾನವನ್ನು ಅಲ್ಲಿಂದ ಓಡಿಸ್ತಾರೆ ಬಾಂಗ್ಲಾದ ಮೇಲೆ ದಾಳಿ ಮಾಡಿ. ಈಗ ಅದೇ ಪಾಕಿಸ್ತಾನದವ್ರು ಮತ್ತೆ ಬಂದಲ್ಲಿ ಕಾಲಿಟ್ಟಿದ್ದಾರೆ ಬಾಂಗ್ಲಾಕ್ಕೆ. ಇಂಡಿಯಾದ ಮೇಲೆ ದಾಳಿ ಮಾಡ್ಲಿಕ್ಕೆ ಇನ್ನೂ ಹತ್ರ ಆಯ್ತು. ನೀವು ನೋಡಿದ್ರೆ ಬಾಯಿ ಮುಚ್ಕೊಂಡು ಕೂತಿದ್ದೀರಾ. ಅಲ್ಲಿ ಹಿಂದೂಗಳಿಗೆಲ್ಲ ಹಿಂಸೆ ಕೊಟ್ಟಿರ್ತಿದ್ದಾರೆ ಅವರು. ಆದ್ರೂ ಮಾತ್ರ ಎಲ್ಲ ದೇಶಕ್ಕೂ ಹೋಗ್ಬಿಟ್ಟು ತೆಪ್ಕೆತೀರ ಅಧ್ಯಕ್ಷರನ್ನ. ಯಾವ ಅಧ್ಯಕ್ಷರು ಬಿಡ್ತಾ ಇಲ್ಲ ನೀವು, ಒಬ್ಬ ಅಧ್ಯಕ್ಷರು ಬಿಡಲ್ಲ. ಅವ್ರಿಗೆಲ್ಲ ಇನ್ನು ಎಷ್ಟು ಗಿಫ್ಟ್ ಕೊಟ್ಟಿರ್ಬೋದು ನೀವು? ಹಾ, ಓಲಿ ಇದು ಮೋದಿ ಸ್ವಂತ ಹಣದಿಂದ ಕೊಟ್ಟವ್ರೆ ಅಂದ್ರೆ ಹೇಳಿ, ಎಲ್ಲಿಂದ ಬಂತು ನಿಮ್ಗೆ ಹಣ? ಎಲ್ಲಿಂದ ತಂದು ಕೊಟ್ರಿ ಅಷ್ಟೊಂದು ದೊಡ್ಡ ಗಿಫ್ಟನ್ನ? ಅಷ್ಟೊಂದು ದೊಡ್ಡ ಗಿಫ್ಟನ್ನು ಯಾಕೆ ಕೊಟ್ರಿ? ಅಯ್ಯೋ, ನಲವತ್ತು ಲಕ್ಷದ ಗಿಫ್ಟು, ಹದಿನೇಳು ಲಕ್ಷದ ಗಿಫ್ಟು, ಇನ್ನು ಬೇರೆ ಬೇರೆ ಅಧ್ಯಕ್ಷರಿಗೆ ಇನ್ನೆಷ್ಟು ಗಿಫ್ಟ್, ಇನ್ಯಾವ ರೀತಿ ಎಲ್ಲ ಗಿಫ್ಟ್ ಕೊಟ್ಟಿದ್ರೋ ಗೊತ್ತಿಲ್ಲ. ಇಲ್ಲಿ ನಮ್ಮ ದೇಶದ ಬಡ ಜನರ ಮೇಲೆ ಟ್ಯಾಕ್ಸ್ ಹಾಕ್ತೀರಾ, ನಮ್ಮ ದೇಶದ ಬಡ ಜನರಿಗೆ ಟ್ಯಾಕ್ಸ್ ಹಾಕ್ತಾ ಇದ್ದೀರಾ, ಯಾವುದಕ್ಕೂ ಜಿ ಎಸ್ ಟಿ ಅನ್ನು ಬಿಟ್ಟಿಲ್ಲ. ನಲ್ವತ್ತು ರೂಪಾಯಿ ಪೆಟ್ರೋಲ್ ಕೊಡುವಾಗ ತಾಕತ್ತಿದ್ರು ಕೂಡ ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಪೆಟ್ರೋಲ್ ತಗೋತಾ ಇದ್ದೀರಾ, ಡೀಸೆಲ್ ತಗೋತಾ ಇದ್ದೀರಾ. ಈ ಹಣವನ್ನು ತಗೊಂಡೋಗಿ ನೀವು ಅಲ್ಲಿ ಅವರಿವ್ರಿಗೆ ಗಿಫ್ಟ್ ಕೊಟ್ಟು ನಮ್ಮ ದೇಶದ ಸಾಲವನ್ನು ಡಬಲ್ ಮಾಡಿದ್ದೀರಾ. ಎಪ್ಪತ್ತು ವರ್ಷದಲ್ಲಿ ಆಳಿದಂಥ ಎಲ್ಲ ಸರ್ಕಾರಗಳು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ತೃತೀಯ ರಂಗ ಇರ್ಬೋದು, ಈ ಎಲ್ಲ ಸರ್ಕಾರ ಸರ್ಕಾರಗಳು ಆಳಿದಾಗ ಸಾಲ ಆಗಿತ್ತಲ್ಲ, ಆದರೆ ಎರಡು ಪಟ್ಟು ಸಾಲವನ್ನು ನೀವು ಒಬ್ಬರೇ ಮಾಡಿದ್ದೀರಾ. ಹತ್ತು ವರ್ಷದಲ್ಲಿ ಮಾಡಿ ಮುಗಿಸಿದ್ದೀರಾ ಎರಡು ಪಟ್ಟು ಸಾಲವನ್ನ. ಏನ್ ಮಾಡಿದಿರಿ ನೀವು? ಅಷ್ಟು ಸಾಲವನ್ನ ಮಾಡಿ ಯಾರಿಗೆ ಕೊಟ್ರಿ? ಆ ಕೇಳಿದ್ರೆ ಅಯ್ಯೋ ಅದು ನಿಮ್ಮ ಕಂಗನಾ ರಣಾವತ್ ಹೇಳ್ತಾರಲ್ಲ, ಎರಡ್ ಎರಡ್ ಸಾವಿರದ ಹದಿನಾಲ್ಕರವರೆಗೆ ನಮ್ಗೆ ಸ್ವತಂತ್ರನೇ ಸಿಕ್ಕಿರ್ಲಿಲ್ಲ ಅಂತ, ಎರಡ್ ಸಾವಿರದ ಹದಿನಾಲ್ಕರವರೆಗೂ ಅಭಿವೃದ್ಧಿನೇ ಆಗಿರ್ಲಿಲ್ಲ ಅಂತ ತೋರಿಸಿ. ಏನು ಅಭಿವೃದ್ಧಿ ಮಾಡಿದ್ದೀರಾ? ನಿಮ್ಮ ಅಭಿವೃದ್ಧಿ ಏನು ಅಂದ್ರೆ ಇಂತಹ ಗಿಫ್ಟ್ಗಳನ್ನು ಕೊಡ್ತಕ್ಕಂಥದ್ದು, ಉದ್ಯಮಿಗಳನ್ನು ಹತ್ರಕ್ಕೆ ಮಾಡ್ಕೊಳ್ತಕ್ಕಂಥದ್ದು.
ಲಕ್ಷಾಂತರ ರೂಪಾಯಿ ದುಬಾರಿ ಮೌಲ್ಯದ ಗಿಫ್ಟನ್ನು ಅವರಿವರಿಗೆ ಕೊಡ್ತಕ್ಕಂಥದ್ದು. ಈಗ ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಕೊರೋನಾ ಬಂದು ಲಾಕ್ಡೌನ್ ಆದ ನಂತರ ಜನರ ಬಾಳು ಇದಾಗೋಗಿದೆ, ಎಷ್ಟೋ ಉದ್ಯಮಗಳು ಮುಚ್ಚೋಯ್ತಾ ಇದ್ದಾವೆ, ನಿರುದ್ಯೋಗ ಜಾಸ್ತಿ ಆಗಿದೆ. ಈ ಸಂದರ್ಭದಲ್ಲಿ ನೀವು ಇಪ್ಪ ಹದಿನೇಳು ಲಕ್ಷ ಅಯ್ಯೋ ಇಪ್ಪತ್ತು ಸಾವಿರ ಡಾಲರ್ ಇಪ್ಪತ್ತು ಸಾವಿರ ಡಾಲರ್ ಮೌಲ್ಯದ ಒಂದು ವಜ್ರವನ್ನ ಗಿಫ್ಟ್ ಮಾಡೋ ಅಗತ್ಯ ಏನಿತ್ತು? ಅದ್ರ ಅಗತ್ಯ ಏನಿತ್ತು? ಬೈಡನ್ ಪತ್ನಿಗೆ ನೀವು ಗಿಫ್ಟ್ ಕೊಟ್ಟದ್ರಿಂದ ನಿಮಗೆ ಸಿಕ್ಕಿದಂತ ಲಾಭ ಏನು? ಅದನ್ನ ಆನ್ಸರ್ ಮಾಡಿ. ಏನ್ ಲಾಭ ಸಿಕ್ತು? ನಮ್ಮ ದೇಶಕ್ಕೆ ಏನಾದ್ರು ಆಗಿದೆಯಾ? ಆ ಸರಿಯಪ್ಪ, ಗಿಫ್ಟ್ ಕೊಟ್ಟು ಅದ್ರ ಎರಡು ಪಟ್ಟು ನಮಗೆ ಅಮೆರಿಕದಿಂದ ಲಾಭ ಆಗ್ಬಿಡ್ತು ಅನ್ನೋಕ್ಕೆ ಹೇಳಿ. ಅಮೆರಿಕದಿಂದ ನಮಗೆ ಏನ್ ಲಾಭ ಬಂದಿದೆ, ಯಾವ ಕಾರಣಕ್ಕೆ ಕೊಟ್ಟಿದ್ದೀರಾ? ಒಂದು ಅದು ನಲವತ್ತು ಸಾವಿರ ಡಾಲರ್ ಮೌಲ್ಯ ಮೌಲ್ಯದ ಗಿಫ್ಟ್ ಕೊಡ್ತೀರಾ? ಅವರ ಪ್ರಮಾಣವಚನ ಸ್ವೀಕಾರ ಸಮಾರಂಭಕ್ಕೆ ನಿಮ್ಮನ್ನು ಬಿಟ್ಟು ಟ್ವೆಂಟಿ ಡೇಸ್ ಮೊದಲು, ನಿಮಗಿಂತ ಇಪ್ಪತ್ತು ದಿನ ಮೊದಲು ಚೀನಾ ಅಧ್ಯಕ್ಷರಿಗೆ ಅವ್ರು ಇನ್ವಿಟೇಷನ್ಸ್ ಕಳಿಸ್ತಾರೆ. ನಿಮಗೆ ಇನ್ವಿಟೇಷನ್ ಕಳಿಸಲ್ಲ. ವಿದೇಶಿ ವಿದೇಶಾಂಗ ಮಂತ್ರಿ ಏನು ಕಳಿಸಿ ರಿಕ್ವೆಸ್ಟ್ ಮಾಡಿಸ್ತೀರಾ ಅವ್ರ ಹತ್ರ, ನಮಗೆ ಕರೀಲಿಕ್ಕೆ ಹೇಳಿ ಅಂತ. ಆದ್ರೂ ಕೂಡ ನಲವತ್ತು ಸಾವಿರ ಡಾಲರ್ ಮೌಲ್ಯದ ಗಿಫ್ಟ್ ಅನ್ನ ಅವ್ರಿಗೆ ಕೊಡ್ತೀರಾ, ಉಡುಗೊರೆಯನ್ನ ಕೊಡ್ತೀರಾ. ಅದು ನಮ್ಮ ದೇಶದ ಪರಿಸ್ಥಿತಿಯಲ್ಲಿ ನಲವತ್ತು ನಲವತ್ತೆರಡು ಲಕ್ಷ ಮೌಲ್ಯ. ಅದು ಐವತ್ತು ಸಾವಿರ ಡಾಲರ್ ಅಂದ್ರೆ ನಲವತ್ತೆರಡು ರೂಪಾಯಿನಲ್ಲಿ ನಲವತ್ತೆರಡು ಲಕ್ಷ ಮೌಲ್ಯದ ಉಡುಗೊರೆಯನ್ನು ಅವ್ರಿಗೆ ಕೊಟ್ಟಿದ್ದೀರಾ ಟ್ರಂಪ್ಗೆ. ಬೈಡನ್ ಹೆಂಡತಿಗೆ ಹದಿನೇಳು ಲಕ್ಷದ ಉಡುಗೊರೆಯನ್ನು ಕೊಟ್ಟಿದ್ದೀರಾ. ಇಷ್ಟೆಲ್ಲ ಗಿಫ್ಟ್ನ ಕೊಡೋ ಅಗತ್ಯ ಏನಿದೆ? ಐವತ್ತೇಳು ಲಕ್ಷ ಮೌಲ್ಯದ ಉಡುಗೊರೆಯನ್ನು ಕೊಡಬೇಕಾ? ಅದ್ರ ಅಗತ್ಯ ಏನಿತ್ತು? ಇಲ್ಲಿ ಬಡ ಜನರ ದುಡ್ಡನ್ನು ತಗೊಂಡೋಗಿ ಯಾವ್ದಕ್ಕೂ ಬಿಡದೆ ಟ್ಯಾಕ್ಸ್ ಹಾಕ್ತಿದ್ದೀರಾ, ಯಾವ್ದಕ್ಕೂ ಬಿಡದೆ ಟ್ಯಾಕ್ಸ್ ಹಾಕ್ತಿದ್ದೀರಾ. ಪಾಪ್ಕಾರ್ನ್ ಟ್ಯಾಕ್ಸ್ ಹಾಕಿದ್ರಿ. ಎಲ್ಲರೂ ಹೋದಾಗ ಸಿನಿಮಾದಲ್ಲಿ ಪಾಪ್ಕಾರ್ನ್ ತಿನ್ನೋಣ ಅಂದ್ರೆ ಈಗ ತಿನ್ಲಿಕ್ಕಾಗಲ್ಲ, ಆ ಥರ ಮಾಡಿಟ್ಟಿದ್ರಿ ನೀವು. ಪಾಪ್ಕಾರ್ನ್ಗೆ ಜಿ ಎಸ್ ಟಿ ಹಾಕಿದ್ರಿ. ಹಾ, ಯಾವ ವಸ್ತುನು ಬಿಡ್ತಾ ಇಲ್ಲ, ಹುಡುಕಿ ಹುಡುಕಿ ಟ್ಯಾಕ್ಸ್ ಹಾಕ್ತಾ ಇದ್ದೀರಾ. ತನ್ನ ಹತ್ರ ಹಳೆ ಕಾರ್ ಇದೆಯಪ್ಪ ಮಾರ್ಬಿಡೋಣ ಅಂದ್ರೆ ಟ್ಯಾಕ್ಸ್ ಕಟ್ಟಬೇಕು. ಇಲ್ಲ ಒಂದು ಕಾರ್ ಪರ್ಚೇಸ್ ಮಾಡೋಣಪ್ಪ ಸೆಕೆಂಡ್ ಹ್ಯಾಂಡ್ ಅಂತ ಒಂದು ಸೆಕೆಂಡ್ ಹ್ಯಾಂಡ್ ಶೋರೂಮ್ಗೆ ಹೋದ್ರೆ ಮೂರು ಲಕ್ಷದ ಕಾರ್ ತಗೊಂಡ್ರೆ ಐವತ್ತು ಸಾವಿರ ಜಿ ಎಸ್ ಟಿಯನ್ನು ಕಟ್ಟಬೇಕು. ಮೂರು ಲಕ್ಷ ಕಾರ್ ತಗೊಂಡ್ರೆ ಐವತ್ತು ಸಾವಿರ ಜಿ ಎಸ್ ಟಿಯನ್ನು ಕಟ್ಟಬೇಕು. ಎಲ್ಲಿಗೆ ತಂದು ನಿಲ್ಸಿದಿರಿ ನಮ್ಮ ದೇಶವನ್ನು ನೀವು? ಎಲ್ಲಿಗೆ ತಂದು ನಿಲ್ಸಿದ್ದೀರ ನಮ್ಮ ದೇಶವನ್ನ? ಯಾವ್ದೋ ದುಡ್ಡು ಎಲ್ಲ ಮುಂಜಾತ್ರೆ, ಅತ್ತೆದ ಅಳಿದಾನ ಮಾಡ್ದ ಅನ್ನೋಗೆ ನಮ್ಮ ಹಣವಂತ ನೀವು ದಾನ ಮಾಡ್ತಾ ಇದ್ದೀರಾ ಅಲ್ಲಿ. ನಿಜವಾಗ್ಲೂ ಶೋಕಿ ಮಾಡ್ಬೇಕು ಅಂದ್ರೆ ಇಷ್ಟೊಂದು ಶೋಕಿಯನ್ನ ಮಾಡೋದು ನಿಜವಾಗ್ಲೂ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಒಳ್ಳೇದಲ್ಲ ಅದು. ಅದರಲ್ಲಿ ಒಬ್ರು ಪ್ರಧಾನಿ, ಈ ದೇಶಕ್ಕೆ ಮಾದರಿಯಾಗಿರ್ಬೇಕಿದ್ದವರು. ನೀವು ಈ ರೀತಿ ಹೋಗಿ ಯಾರನ್ನೋ ಏನೋ ದಾನ ಮಾಡಿ ಅಂತ ಶೋಕಿ ಮಾಡಿಬಿಟ್ರೆ ಇನ್ನು ಉಳಿದವ್ರ ಕಥೆ ಏನಪ್ಪ? ಈ ದೇಶದ ಕಥೆ ಏನು? ಹಾ ಹೇಳಿ, ಈ ದೇಶದ ಕಥೆ ಏನು? ಈ ದೇಶದಲ್ಲಿ ಸಾಯ್ತಿದ್ದಾರಲ್ಲ, ಪೌಷ್ಟಿಕತೆ ಸಿಗ್ದಲೆ ಸಾಯ್ತಿದ್ದಾರೆ, ಪೌಷ್ಟಿಕ ಆಹಾರ ಸಿಗ್ದಲೆ ಸಾಯ್ತಿದ್ದವಲ್ಲ ಮಕ್ಕಳು, ಅಪೌಷ್ಟಿಕತೆಯಿಂದ ನರಳ್ತಿದ್ದವಲ್ಲ, ಆ ಮಕ್ಳಿಗೆ ಪೌಷ್ಟಿಕತೆ ಏನಾದ್ರು ಕೊಡಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ.
ಯಾರು ಅಮೆರಿಕದ ಅಧ್ಯಕ್ಷ ಆಗ್ತಾರೆ ಅವ್ರಿಗೆ ಒಂದೊಂದು ಗಿಫ್ಟ್ ಕೊಡೋದು, ಗಿಫ್ಟ್ ಕೊಟ್ಬಿಟ್ಟು ಅವ್ರು ಕೇಳೋದು, ಮುಗ್ದೋಯ್ತು ಅಲ್ಲಿಗೆ. ನಲವತ್ತು ಲಕ್ಷ ಐವತ್ತು ಲಕ್ಷ ಹುಡುಗರೇ ಮನಮೋಹನ್ ಸಿಂಗ್ ಕೊಟ್ಟಿದ್ರ? ಮನಮೋಹನ್ ಸಿಂಗ್ ವಿದೇ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆದಂಥ ಒಂದು ಇದನ್ನ ಸ್ಥಾಪಿಸಿದ್ರು. ಅವ್ರು ಯಾರಿಗೂ ಗಿಫ್ಟ್ ಕೊಟ್ಟಿರ್ಲಿಲ್ಲ, ಅವ್ರು ಯಾರಿಗೂ ಗಿಫ್ಟ್ ಕೊಟ್ಟಿರ್ಲಿಲ್ಲ. ಎಲ್ಲರೂ ಅವರು ಹುಡುಕೊಂಡು ಬರ್ತಾ ಇದ್ರು, ಅಮೇರಿಕ ಅಧ್ಯಕ್ಷರನ್ನು ಹುಡುಕೊಂಡು ಬಂದಿದ್ರು, ಆಯ್ತಾ? ಆದ್ರೆ ನೀವು ಮಾತ್ರ ಇಡೀ ಎಲ್ಲ ಅಧ್ಯಕ್ಷರು ಹುಡ್ಕೊಂಡು ಹೋಗ್ತೀರಾ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಗೌರವವನ್ನ ಹೆಚ್ಚಿದ್ದೀನಿ ಅಂತ ಹೇಳ್ತೀರಾ. ಈ ಥರ ನಲವತ್ತು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ, ಅರವತ್ತು ಲಕ್ಷ ಗಿಫ್ಟ್ ಕೊಟ್ಟು ಬೇಕಾ ಇದು? ಈ ಥರ ಗಿಫ್ಟ್ ಕೊಟ್ಬಿಟ್ಟು ನಾವಲ್ಲಿ ಹೋಗಿ ಅವ್ರ ಫ್ರೆಂಡ್ಶಿಪ್ ಮಾಡೋದು. ನಾವು ಅತ್ಯಂತ ಶ್ರೀಮಂತ ರಾಷ್ಟ್ರ ಆಗಿದ್ದು ನಮ್ಮಲ್ಲಿ ಡಾಲರ್ ಗಟ್ಟಲೆ ದುಡ್ಡಿದೆ, ಜಪಾನ್ ಥರ ಬ್ಯಾಂಕಲ್ಲಿ ದುಡ್ಡು ತುಂಬಿ ತುಳುಕ್ತಾ ಇದೆ. ಆಗ ನೀವು ಗಿಫ್ಟ್ ಕೊಡಿ, ಅಯ್ಯೋ ತುಂಬ ದುಡ್ಡಿದೆ ಬಿಡಪ್ಪ ಅಂತ. ಜಪಾನ್ ಅಧ್ಯಕ್ಷ ಕೊಡ್ತಾರೋ ಇಲ್ಲೋ ಗೊತ್ತು, ಜಪಾನ್ ಅವರೇ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಜಪಾನಲ್ಲಿ ಬ್ಯಾಂಕಲ್ಲಿ ದುಡ್ಡು ದುಡ್ಡು ತುಂಬಿ ತುಳುಕ್ತಿದೆಯಂತೆ. ಸಾಲವನ್ನು ತಗೊಂಡ್ರೆ ಬಡ್ಡಿ ಕಟ್ಟಬೇಕಲ್ಲಿ, ಕಟ್ಟಂಗಿಲ್ಲ. ಅಲ್ಲಿ ಬ್ಯಾಂಕಲ್ಲಿ ಹಣ ಇಟ್ಟಿದ್ರೆ ಬಡ್ಡಿ ಕಟ್ಟಬೇಕು, ಆ ಸ್ಥಿತಿಯಲ್ಲಿದೆ ಜಪಾನ್ ಈಗ. ಕೇಳಿ ಕೇಳಿ ಸಾಲವನ್ನು ಕೊಡ್ತಿದ್ದಾರೆ ವಿದೇಶಗಳಿಗೆ ಜಪಾನ್ ಅವರು, ತಗೊಳ್ಳಿ ಸಾಲವನ್ನ ತಗೊಳ್ಳಿ ಸಾಲವನ್ನ ಅಂತ. ಆ ಮಟ್ಟಕ್ಕೆ ಶ್ರೀಮಂತ ರಾಷ್ಟ್ರ ಆಗಿದೆ ಜಪಾನ್. ಅವರೇ ಯಾರಿಗೂ ಕೊಡಲ್ಲ. ಹಾ, ಆದ್ರೆ ನಾವು ಇನ್ನೂ ಮುಂದುವರಿಯೋದ್ರಲ್ಲೇ ಇದ್ದೀವಿ. ಆದ್ರೂ ಕೂಡ ಲಕ್ಷ ಲಕ್ಷ ಕೋಟಿ ಕೋಟಿ ಗಿಫ್ಟ್ ಕೊಟ್ಟು ವಿದೇಶದಲ್ಲಿ ಅವ್ರದ್ದು ಫ್ರೆಂಡ್ಶಿಪ್ ಬೆಳೆಸಕ್ಕೆ ಟ್ರೈ ಮಾಡ್ತೀವಿ ನಾವು. ನಿಜವಾಗ್ಲೂ ಯಾರೇ ಆಗಲಿ, ನಾನು ನೋಡಿದ್ದೆ, ನನಗೆ ತಿಳಿದಾಗೆ ಇಂಥ ಒಬ್ಬ ಶೋಕಿಲಾಲ ವ್ಯಕ್ತಿಯನ್ನ ಪ್ರಪಂಚದಲ್ಲಿ ಯಾರೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ದೇಶದ ಯಾವ ದೇಶದ ಪ್ರಧಾನಿ ಕೂಡ ಈ ಮಟ್ಟಕ್ಕೆ ಶೋಕಿಯನ್ನು ಮಾಡಲ್ಲ. ಈ ಮಟ್ಟಕ್ಕೆ ಇಷ್ಟೊಂದು ದುಬಾರಿ ಗಿಫ್ಟ್ಗಳನ್ನ ಇನ್ನೊಂದು ದೇಶದ ಅಧ್ಯಕ್ಷರಿಗೆ, ಪ್ರಧಾನಿಗಳಿಗೆ ಕೊಟ್ಟಿರೋದು ನಾನು ನೋಡಲೇ ಇಲ್ಲ. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ. ಇದೇ ಮೊದಲ ಬಾರಿಗೆ ಇಂಥ ಒಬ್ಬರು ಅಧ್ಯಕ್ಷರನ್ನ ಅಥವಾ ಇದು ಸರಿ ಇಂಥ ಒಬ್ಬ ಪ್ರಧಾನಿಯನ್ನ ನಾವು ನೋಡ್ತಾ ಇದ್ದೇವೆ ವೀಕ್ಷಕರೇ. ಸೊ ಈ ಗಿಫ್ಟ್ ಕೊಟ್ಟದ್ರಿಂದ ದೇಶಕ್ಕೆ ಆದಂಥ ಪ್ರಯೋಜನ ಏನು? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.